ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರದ ಪರಿಸ್ಥಿತಿಗಳಿಗೆ ತಕ್ಕಂತೆ ಕೆಲವೊಂದು ಸಂದೇಶಗಳು ಏನು ಕೊಡ್ತಾ ಇದ್ದಾರೆ ನಿಮ್ಮ ಹೈಯರ್ ಸೆಲ್ಫಿನ ಕಡೆಯಿಂದ ಅನ್ನೋದನ್ನ ತಗೋತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಈ ರೀಡಿಂಗ್ ಎಲ್ಲಿಂದ ಎಲ್ಲಿವರೆಗೂ ಅನ್ವಯ ಆಗತ್ತೆ ಅಂದರೆ, February 19th 25th reading ಆಗಿರುತ್ತೆ. ನಿಮ್ಮ ಸಿಚುಯೇಷನ್ಸ್ಗಳು ಯಾವುದೇ ಇದ್ರೂ ಕೂಡ ಈ ಗೈಡೆನ್ಸ್ ನಿಮಗೆ ಅನ್ವಯ ಆಗತ್ತೆ. ಓಕೆನಾ? ಸೊ ಗೈಡೆನ್ಸ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಥಂಬ್ನೈಲಲ್ಲಿ ನಿಮಗೆ ಆಪ್ಷನ್ಸನ್ನು ಕೊಟ್ಟಿದ್ದೇನೆ. ಓಕೆ, ಎರಡು ಆಪ್ಷನ್ಸ್ಗಳನ್ನ ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಎರಡು ಹೂಗಳಿದೆ, ಹೌದಾ? ಸೊ ಯೆಲ್ಲೋ ಕಲರ್ ಇರುವಂತಹ ಲಿಲ್ಲಿಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1, ವೈಟ್ ಕಲರ್ ಇರುವಂತಹ ಲಿಲ್ಲಿಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ಫ್ಲವರ್ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಫ್ಲವರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದ ಸಿಚುಯೇಷನ್ಸ್ಗಳಿಗೆ ಯಾವ ರೀತಿಯ ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಕೋಬಹುದು. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನ ನೋಡೋಣ. ಓಕೆ, ಯಾರೆಲ್ಲ ಯೆಲ್ಲೋ ಕಲರ್ ಇರುವಂತಹ ಲಿಲ್ಲಿಯನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ 1 ಆಗಿರುತ್ತೆ. ಈ ವಾರದ ಸಿಚುಯೇಷನ್ಸ್ಗೆ ಯಾವ ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ ಅನ್ನೋದನ್ನ ನೋಡೋಣ. Guidance please. Very good. So ನಿಮಗೆ ಯಾವ ಗೈಡೆನ್ಸ್ ಬರ್ತಾ ಇದೆ ಅನ್ನೋದಾದ್ರೆ, good news coming soon, so good ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಗುಡ್ ನ್ಯೂಸ್ಗಳು ಬರ್ತಾ ಇರುವಂತಹ ಸಾಧ್ಯತೆಗಳಿದೆ. ನಿಮ್ಮ ಹತ್ರ ಗುಡ್ ನ್ಯೂಸ್ಗಳು ಬರುತ್ತೆ, ನೀವು ಕೇಳ್ತೀರಾ ಸುದ್ದಿಗಳನ್ನ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ ಈ ವಾರಕ್ಕೆ. Okay, so next, embrace your insecurities and shadows, work on them. Insecurities ಅನ್ನ ಇಟ್ಕೋಬೇಡಿ. ಇನ್ಸೆಕ್ಯೂರಿಟಿ ಮತ್ತೆ ಶ್ಯಾಡೋ ಆಗಿ ಅಥವಾ ನೆಗೆಟಿವ್ ಆಗಿ ಕೆಲಸ ಮಾಡೋದು ಅಥವಾ ಯೋಚನೆಗಳನ್ನ ಮಾಡೋದನ್ನ ಬಿಟ್ಟು, ಇನ್ಸೆಕ್ಯೂರಿಟಿ ಆಗೋದನ್ನ ಬಿಟ್ಟು, ಇನ್ಸೆಕ್ಯೂರಿಟಿ ಫೀಲ್ ಅನ್ನ, ಕೀಳಿರಿಮೆಯ ಮನೋಭಾವವನ್ನ ಮಾಡ್ಕೊಳ್ಳೋದೇನು ಬೇಡ. ವರ್ಕಿನ ಕಡೆಗೆ ತುಂಬಾ ಗಮನವನ್ನ ಕೊಟ್ಕೊಳ್ಳಿ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಏನ್ ಕೊಡ್ತಾ ಇದ್ದಾರೆ? A transformation has taken place. ಕೆಲವೊಂದು ವಿಚಾರಗಳಲ್ಲಿ ಚೇಂಜಸ್ಗಳು ಅಥವಾ ಟ್ರಾನ್ಸ್ಫಾರ್ಮೇಶನ್ಸ್ಗಳು ಆಗ್ತಾ ಇದೆ ನಿಮ್ಮ ಲೈಫಿನಲ್ಲಿ ಅನ್ನೋದನ್ನ ಈ ವಾರದ ಮೆಸೇಜ್ ಆಗಿ ಕೊಡ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಮೆಸೇಜ್ ಯಾವ್ದಿದೆ? Practice self love, give your needs first priority ಅನ್ನೋದನ್ನ ಕೊಡ್ತಾ ಇದ್ದಾರೆ. ಸೊ ಏನ್ ಹಾಗಿದ್ರೆ ಪ್ರಾಕ್ಟೀಸ್ ಸೆಲ್ಫ್ ಲವ್. ನಿಮ್ಮನ್ನ ನೀವು ಪ್ರೀತಿಸುವ ಕಡೆಗೆ ಗಮನವನ್ನ ಕೊಡಿ. ನನ್ನ ಅವ್ರು ಪ್ರೀತಿಸ್ಬೇಕು, ಇವ್ರು ಪ್ರೀತಿಸ್ಬೇಕು, ಕಾಳಜಿ ತೋರಿಸ್ಬೇಕು, ನನ್ನನ್ನು ಮಾತಾಡಿಸ್ಬೇಕು, ನನ್ನ ಕಡೆ ಗಮನ ಕೊಡಬೇಕು, ಈ ತರಹದ ವಿಚಾರಗಳಿಗೆ ಹೆಚ್ಚು ಯೋಚನೆಯನ್ನ ಮಾಡೋದನ್ನ ಬಿಟ್ಟು ನಿಮ್ಮನ್ನ ನೀವೇ ಪ್ರೀತಿಸಿ. First give your needs first priority. ನಿಮ್ಮನ್ನ ನೀವು ಪ್ರೀತಿಸೋ ಕಡೆಗೆ ಮೊದಲ ಪ್ರಿಯಾರಿಟೀಸ್ ಅನ್ನ ಕೊಡಬೇಕು. ಯಾರನ್ನೋ ನೀವು ಪ್ರೀತಿಸೋದಾಗ್ಲಿ ಅಥವಾ ಯಾರೋ ನಿಮ್ಮನ್ನ ಪ್ರೀತಿಸ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡೋದಕ್ಕೆ ಬದಲಾಗಿ ಫಸ್ಟು ನಿಮ್ಮನ್ನ ನೀವು ಪ್ರೀತಿಸೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನಿಮ್ಗೆ ಏನ್ ಕೊಡ್ತಾ ಇದ್ದಾರೆ? Release the burden and heal. ಕೆಲವೊಂದು ಬರ್ಡನ್ ಆದಂತಹ ವಿಚಾರಗಳನ್ನ ಇಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು ತುಂಬಾ ಯೋಚನೆಯನ್ನ ಏನ್ ಮಾಡ್ತಾ ಇದ್ದೀರಲ್ಲ, ಅದನ್ನ ರಿಲೀಸ್ ಮಾಡಿ. ಬೇಡ ಅಷ್ಟೊಂದು ಯೋಚನೆಗಳು. ಹೀಲ್ ಆಗಿ, ಕೆಲವೊಂದು ವಿಚಾರಗಳಲ್ಲಿ ಹೀಲ್ ಆಗ್ಬೇಕು ಅಂದ್ರೆ ಗುಣಮುಖ ಆಗ್ಬೇಕು, ಆ ಯೋಚನೆಗಳನ್ನ ಬಿಟ್ಟು ಹೊರಗೆ ಬರ್ಬೇಕು. ಅದು ನಿಮ್ಗೆ ತುಂಬಾ ಬರ್ಡನ್ ಆಗ್ತಾ ಇದೆ ಅಂದ್ರೆ ಯಾಕೆ ಅದನ್ನ ಇಟ್ಕೊಂಡು ಯೋಚನೆ ಮಾಡ್ತೀರಾ, ಬಿಟ್ಬಿಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. Take the chance. ಒಂದು ಚಾನ್ಸು ನಿಮ್ಗೆ ಸಿಗತ್ತೆ, ಒಂದು ಚಾನ್ಸು ನೀವು ಕೊಡಬೇಕಾಗತ್ತೆ ಬೇರೆಯವ್ರಿಗೆ, ಅಥವಾ ನಿಮ್ಗೆ ಒಂದು ಚಾನ್ಸು ಸಿಗುವಂತಹ ಸಾಧ್ಯತೆಗಳಿದೆ. ಅಂದ್ರೆ ಈ ವಾರದ ಏಂಜಲ್ ಗೈಡೆನ್ಸ್ ಆಗಿ ಅಥವಾ ಹೈಯರ್ ಸೆಲ್ಫಿನ ಕಡೆಯಿಂದ ನಿಮ್ಗೆ ಬರ್ತಾ ಇರುವಂತಹ ಮೆಸೇಜ್ ಏನಪ್ಪಾ ಅಂದ್ರೆ, ಗುಡ್ ನ್ಯೂಸ್ ಅನ್ನೋದು ಖಂಡಿತವಾಗಿಯೂ ಸದ್ಯದಲ್ಲೇ ಬರ್ತಾ ಇದೆ. ಶ್ಯಾಡೋ ಆಗಿ ಥಿಂಕ್ ಮಾಡೋದನ್ನ ಬಿಟ್ಟು, ಇನ್ಸೆಕ್ಯೂರಿಟಿ ಆಗಿ ಫೀಲ್ ಮಾಡೋದನ್ನ ಬಿಟ್ಟು, ಕೆಲವೊಂದು ಟ್ರಾನ್ಸ್ಫಾರ್ಮೇಶನ್ಸ್ಗಳನ್ನ, ಏನೇನ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗ್ತಾ ಇದೆಯೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮನ್ನ ನೀವು ಪ್ರೀತಿಸುವಂತ ಪ್ರಯತ್ನವನ್ನ ಮಾಡಿ. ಯಾವುದೋ ಒಂದು ಬರ್ಡನ್ ಅನ್ನ ಇಟ್ಕೊಂಡು ಯೋಚನೆ ಮಾಡೋದ್ರ ಬದಲಾಗಿ, ಅಥವಾ ಯಾವುದೋ ಒಂದು ಯೋಚನೆಯನ್ನ ಇಟ್ಕೊಂಡು ಅದನ್ನ ಬರ್ಡನ್ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಅದನ್ನ ರಿಲೀಸ್ ಮಾಡಿ. ಒಂದು ರಿಲೀಸ್ ಮಾಡೋದಕ್ಕೆ ಒಂದು ಚಾನ್ಸ್ ಅನ್ನ ಕೊಡೋದ್ರ ಮೂಲಕ ನೀವು ಮುಂದೆ ಹೋಗುವ ಪ್ರಯತ್ನವನ್ನ ಮಾಡಿ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಪೈಲ್ ನಂಬರ್ 1 ಅವ್ರಿಗೆ ಇನ್ನೊಂದು ಮೆಸೇಜ್ ಕೊಡೋದಾದ್ರೆ, ಇಂಪಾರ್ಟೆಂಟ್ ಒನ್ ಮೆಸೇಜ್ ಈ ವಾರಕ್ಕೆ ಯಾವ್ದು ಕೊಡ್ತೀರಾ ಸ್ಪಿರಿಟ್ಸ್? ಓ ಮೈ ಗಾಡ್, ಒಂದು ಮೆಸೇಜ್ ಅಂದ್ರೆ ಒಂದು ಐದಾರು ಮೆಸೇಜ್ ಕೊಟ್ಟಿದ್ದಾರೆ, ನೋಡೋಣ. The answer your question is within 6 months. ಅಂದ್ರೆ ನಿಮ್ಮ ಪ್ರಶ್ನೆ ಏನಿದೆಯೋ ಅದಕ್ಕೆ ಆನ್ಸರು ಇನ್ನು ಉಳಿದ 6 ತಿಂಗಳಲ್ಲಿ ನಿಮಗೆ ಸಿಗತ್ತೆ. Reunion bless or ring, I am so happy for you. So reunion, ಕೆಲವೊಂದು ವಿಚಾರಗಳಲ್ಲಿ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳಿದೆ. ಕೆಲವೊಬ್ಬರಿಗೆ ಪ್ರೀತಿಯ ರಿಯೂನಿಯನ್ ಆಗುವಂತಹ ಸಾಧ್ಯತೆಗಳಿರುತ್ತೆ.
ಕೆಲವೊಬ್ಬರಿಗೆ ಫ್ಯಾಮಿಲಿಗಳಲ್ಲಿ ಏನಾದರೂ ತೊಂದರೆಗಳಾಗಿದ್ರೆ, ಸಮಸ್ಯೆಗಳಾಗಿದ್ರೆ ಅದು ಕೂಡ ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳಿದೆ. Stop holding yourself back. So ನೀವು ಹಿಂದೆ ಹಿಂದೆ ಹೋಗೋದನ್ನ ಸ್ಟಾಪ್ ಮಾಡಿ. The answer to your question is within a week. ಕೆಲವೊಂದು ಪ್ರಶ್ನೆಗಳಿಗೆ, ನಿಮ್ಮಲ್ಲಿ ಹಲವಾರು ಪ್ರಶ್ನೆಗಳು ಪೈಲ್ ನಂಬರ್ 1 ಅವರ ಹತ್ರ ಇದೆ. ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ 6 ತಿಂಗಳಲ್ಲಿ ಸಿಕ್ಕಿದ್ರೆ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಉಳಿದಂತಹ ಒಂದು ವೀಕಿನಲ್ಲಿ ಸಿಗುವಂತಹ ಸಾಧ್ಯತೆಗಳಿದೆ. The answer your question within a 1 month. ಯಾವ ಯಾವ ಗುಂಪಿನ ಜನರಿರ್ತಾರೋ ಯೂನಿವರ್ಸಿನಲ್ಲಿ ಅವರಿಗೆ ಕೆಲವೊಬ್ಬರಿಗೆ 1 ವೀಕ್ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ಬರಿಗೆ 1 ಮಂತಿನಲ್ಲಿ ನಿಮ್ಗೆ ಆನ್ಸರ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ಬರಿಗೆ 6 ಮಂತ್ಸಿನಲ್ಲಿ ನಿಮ್ಮ ಪ್ರಶ್ನೆಗೆ ಆನ್ಸರ್ ಸಿಗುತ್ತೆ ಅನ್ನುವಂತಹ ಒಂದು ಟೈಮಿನ ಗಡುವನ್ನ ಕೂಡ ಕೊಡ್ತಾ ಇದ್ದಾರೆ. Answer lies in a movie or web series. So ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ಲೈನ್ಸ್ಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಆನ್ಸರ್ ಅನ್ನೋದು. ನೀವೇನೋ ಫಿಲಿಮನ್ನು ನೋಡುವಾಗ್ಲೋ ಅಥವಾ ವೆಬ್ ಸೀರೀಸ್ಗಳನ್ನ ನೋಡುವಾಗ್ಲೋ ಕೆಲವೊಂದು ಆನ್ಸರ್ಗಳು ನಿಮ್ಗೆ ಹಿಂಟ್ಗಳು ಗೊತ್ತಾಗುವಂತ ಸಾಧ್ಯತೆಗಳು. ಕೆಲವೊಬ್ಬರಿಗೆ, ಎಲ್ಲರಿಗೂ ಅಯ್ಯೋ ವೆಬ್ ಸೀರೀಸ್ ಇಂದಲೇ ನಮ್ಗೆ ಗೊತ್ತಾಗುತ್ತಾ ಅಂದ್ರೆ ಹಂಗಲ್ಲ, ಹಿಂಗೂ ಇರ್ಬೋದಾ, ಏನೋ ಒಂದು ನೋಡ್ತಾ ಇರ್ತೀರಾ, ಹೌದು ಈ ಸಿಚುಯೇಷನ್ ನನ್ನ ಹತ್ರನೂ ಇದೆ ಅಲ್ವಾ ಅನ್ನುವಂತಹ ಕೆಲವೊಂದು ಹಿಂಟ್ಗಳು ಸಿಗುವಂತ ಸಾಧ್ಯತೆಗಳಿರುತ್ತೆ. Speak positively or general. Positive ಆಗಿ ಯೋಚನೆಯನ್ನ ಮಾಡಿ ಅಥವಾ ಮಾತಾಡಿ, ಅಥವಾ ಜನರಲ್ ಆಗಿ ಮಾತಾಡಿ. ಯಾವುದಕ್ಕೂ ಹೆದರ್ಕೊಳ್ಳೋ ಅಂತ ಅಗತ್ಯ ಇಲ್ಲ, ಅಥವಾ ಇನ್ಸೆಕ್ಯೂರಿಟಿ ಫೀಲ್ ಮಾಡಿ ಹಿಂದಕ್ಕೆ ಹೋಗುವಂತಹ ಅಗತ್ಯವೂ ಕೂಡ ಇಲ್ಲ. ಪೈಲ್ ನಂಬರ್ 1 ಅವರಲ್ಲಿ ಸುಮಾರು ಗುಂಪಿನ ಜನರುಗಳು ಜನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ 1 ವೀಕ್ ಅಲ್ಲಿ ಆನ್ಸರ್ ಸಿಗುತ್ತೆ, ಕೆಲವೊಂದು ಪ್ರಶ್ನೆಗಳಿಗೆ 1 ಮಂತಿನಲ್ಲಿ ಸಿಗುತ್ತೆ. ಮತ್ತೆ ಕೆಲವೊಂದು ಪ್ರಶ್ನೆಗಳನ್ನ ಏನು ಸಮಸ್ಯೆಗಳು, ಬಹಳ ದೊಡ್ಡ ಸಮಸ್ಯೆಗಳನ್ನ ಇಟ್ಕೊಂಡು ಏನೇ ಗೈಡೆನ್ಸ್ ಅನ್ನು ನೋಡ್ತಾ ಇದ್ದೀರೋ ಅವರಿಗೆ 6 ಮಂತ್ಸಿನಲ್ಲಿ ಆನ್ಸರ್ಗಳು ಸಿಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನಿಮ್ಮ ಹೈಯರ್ ಸೆಲ್ಫಿನ ಕಡೆಯಿಂದ ಗೈಡೆನ್ಸ್ ಆಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. ಯಾರೆಲ್ಲ ವೈಟ್ ಲಿಲ್ಲಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಇವರ ರೀಡಿಂಗ್ಸ್ ಗಳನ್ನ ನೋಡೋಣ. Okay, let start. So spirits, white ಲಿಲ್ಲಿಯನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರ ಕೆಲವೊಂದು ಗೈಡೆನ್ಸ್ ಈ ವಾರಕ್ಕೆ ಯಾವ್ದಿರತ್ತೆ? ಓಕೆ, there love you. ಓಕೆನಾ, ಮೊದಲನೇ ಆನ್ಸರ್. ಇನ್ನೊಂದು, the answer is perfect timing. Okay, so live in the present moment.
ಹೌದು, ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. ಆ ಆನ್ಸರ್ ಅನ್ನೋದು ಪರ್ಫೆಕ್ಟ್ ಟೈಮಿನಲ್ಲಿ ಗೊತ್ತಾಗುತ್ತೆ. ಪ್ರೆಸೆಂಟ್ ಮೂಮೆಂಟಿನ ಕಡೆಗೆ ಹೆಚ್ಚು ಗಮನ ಕೊಡಿ, ಕರೆಂಟ್ ಸಿಚುಯೇಷನ್ಸ್ಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಬೇರೆದೇನೇನೋ ಯೋಚನೆಯನ್ನ ಮಾಡೋದಕ್ಕೆ ಹೋಗಬೇಡಿ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. So next spirit, very good, very good. So the outcome will be in your favour. ಏನ್ ನೀವು ಕೆಲವೊಂದು ವಿಚಾರಗಳಲ್ಲಿ ರಿಸಲ್ಟ್ ಅನ್ನ ಕಾಣ್ತಾ ಇದ್ದೀರಾ ಅಥವಾ ವೆಯ್ಟ್ ಮಾಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಅದಕ್ಕೆ ನಿಮ್ಮ ಫೇವರ್ ಆಗಿಯೇ ಆನ್ಸರ್ಗಳು ಸಿಗುತ್ತೆ ಅಥವಾ ನಿಮ್ಮ ಫೇವರಬಲ್ ಆಗಿಯೇ ಕೆಲವೊಂದು ರಿಸಲ್ಟ್ಗಳು ಬರುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಔಟ್ಕಮ್ಗಳು ಬರುವ ಸಾಧ್ಯತೆಗಳು ಇರುತ್ತೆ. A surprise gift is on its way. ಕೆಲವೊಂದು ವಿಚಾರಗಳಲ್ಲಿ ಸರ್ಪ್ರೈಸ್ ಗಿಫ್ಟ್ಗಳು ಕೂಡ ನಿಮಗೆ ಬರ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಮೇ ಬಿ ಅದು ಪ್ರೀತಿಯ ವಿಚಾರದಲ್ಲಿ ಇರಬಹುದು. Next, don't do anything as of now, wait. ಏನು ಕೆಲಸಗಳನ್ನು ನೀವು ಏನನ್ನು ಮಾಡುವಂತಹ ಅಗತ್ಯ ಇಲ್ಲ. ಯಾವುದೋ ಒಂದು ಮೂಮೆಂಟ್ ಅನ್ನು ತಗೋಬೇಕು ಅನ್ನುವಂತಹ ಯೋಚನೆಯನ್ನ ಮಾಡುವಂತಹ ಅಗತ್ಯ ಇಲ್ಲ. ಸ್ವಲ್ಪ ಸುಮ್ಮನೆ ಇದ್ರೆ ಸಾಕು, ಸ್ವಲ್ಪ ವೆಯ್ಟ್ ಮಾಡಿದ್ರೆ ಸಾಕು ನಿಮ್ಮ ಸಿಚುಯೇಷನ್ಗಳಿಗೆ. You are resolving past life karma. Past ಲೈಫಿನ ಕರ್ಮಗಳನ್ನ ರಿಸಾಲ್ವ್ ಮಾಡ್ತಾ ಇದ್ದೀರಾ ಸದ್ಯದ ಮಟ್ಟಿಗೆ. Let go of wishful thinking. ಮುಂದಕ್ಕೆ ಹೋಗ್ಬೇಕಂದ್ರೆ ವಿಶ್ಫುಲ್ ಆದಂತಹ ಥಿಂಕ್ಗಳನ್ನ ನೀವು ಮಾಡಬೇಕು, ಯೋಚನೆಗಳನ್ನ, ವಿಶ್ಫುಲ್ ಥಿಂಕಿಂಗ್, ಪಾಸಿಟಿವ್ ಯೋಚನೆಗಳನ್ನ ಮಾಡಬೇಕು. Focus on your career for now. ಕೆರಿಯರಿನ ವಿಚಾರದಲ್ಲಿ ತುಂಬಾ ಫೋಕಸ್ ಅನ್ನು ನೀವು ಸದ್ಯದ ಮಟ್ಟಿಗೆ ಮಾಡಬೇಕಾಗತ್ತೆ. Don't be so toxic and unhealthy. Unhealthy ಆದಂತಹ, ಟಾಕ್ಸಿಕ್ ಆದಂತಹ ವಿಚಾರಗಳಿಗೆ ಹೆಚ್ಚು ಗಮನವನ್ನ ಕೊಡಬೇಡಿ. There is a delay but for the better. ಕೆಲವೊಂದು ವಿಚಾರಗಳು ಡಿಲೇಸ್ ಆಗ್ತಾ ಇದೆ, ಹೌದು ಗೊತ್ತು, because past ಲೈಫಿನ ಕೆಲವೊಂದು ಕರ್ಮಗಳು ರಿಸಾಲ್ವ್ ಆಗ್ತಾ ಇದೆ. ಅಂತಹ ಸಂದರ್ಭಗಳಲ್ಲಿ ನಿಮಗೆ ಕೆಲವೊಂದು ಕೆಲಸಗಳಿರ್ಬೋದು ಅಥವಾ ನೀವು ಅನ್ಕೊಂಡಂತಹ ಕೆಲವೊಂದು ಮೂಮೆಂಟ್ಸ್ಗಳಿರ್ಬೋದು ಡಿಲೇ ಆಗ್ತಾ ಇದೆ. ಬಟ್ ನಿಮ್ಗೆ ಬೆಟರ್ ಅನ್ನುವಂತಹ ರೀತಿಯ ಮೂಮೆಂಟ್ಸ್ಗಳೇ ಆಗತ್ತೆ. ಡಿಲೇ ಆದ್ರೂ ಕೂಡ, ತಡವಾದ್ರೂ ಕೂಡ, ನಿಧಾನಗತಿಯಲ್ಲಿ ನಿಮ್ಮ ರಿಸಲ್ಟ್ಗಳು ಬರ್ತಾ ಇದೆ ಅಂದ್ರೂ ಕೂಡ ಬೆಟರ್ ಆದಂತಹ ರೀತಿಯ ರಿಸಲ್ಟ್ಗಳೇ ಬರುತ್ತೆ. ಯೋಚನೆಯನ್ನ ಮಾಡಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅನವಶ್ಯಕವಾದಂತಹ, ಟಾಕ್ಸಿಕ್ ಆದಂತಹ ಅಥವಾ ಅನ್ಹೆಲ್ದಿ ಆದಂತಹ ಯೋಚನೆಗಳನ್ನ ಮಾಡೋದಕ್ಕೆ ಬದಲಾಗಿ ಮುಂದಕ್ಕೆ ಹೋಗ್ಬೇಕು, ವಿಶ್ಫುಲ್ ಥಿಂಕಿಂಗ್ ಗಳನ್ನ ಮಾಡ್ಬೇಕು. ಮತ್ತೆ ಕೆರಿಯರಿನ ಕಡೆಗೆ ತುಂಬಾ ಹೆಚ್ಚು ಗಮನವನ್ನ ಕೊಡ್ಬೇಕು. ಯಾವುದೇ ಕೆಲಸಗಳು ಡಿಲೇ ಆಗ್ತಾ ಇದ್ರು ಕೂಡ it's A ಕರ್ಮ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಯಾವುದೋ ಮೂಮೆಂಟ್ಸ್ ಅನ್ನ ಮಾಡೋದಕ್ಕೆ ಯೋಚನೆ ಮಾಡೋದಕ್ಕೆ ಬದಲಾಗಿ ಕೆಲವೊಂದು ಸಿಚುಯೇಷನ್ಗಳನ್ನ ವೇಟಿಂಗ್ ಅಲ್ಲೇ ಇರ್ಬೇಕಾಗತ್ತೆ.
ಆಗ ಮಾತ್ರ ನಿಮಗೆ ಸರ್ಪ್ರೈಸ್ ಆದಂತಹ ಗಿಫ್ಟ್ಗಳು ಬರೋದಕ್ಕೆ ಸಾಧ್ಯ ಆಗುವಂತಹದ್ದು. ಯಾವ ರಿಸಲ್ಟ್ ಬರುತ್ತೋ ಅದು ನಿಮ್ಮ ಫೇವರಬಲ್ ಆಗಿಯೇ ಬರುವಂತಹದ್ದು. ಮತ್ತೆ ನಿಮ್ಮ ಆನ್ಸರ್ಗಳಿಗೆ ಒಂದು ಪರ್ಫೆಕ್ಟ್ ಆದಂತಹ ಟೈಮ್ ಬಂದಾಗ ಏನಾದರ ವಿಚಾರದ ರಿಸಲ್ಟ್ ಅನ್ನೋದು ಖಂಡಿತವಾಗಿಯೂ ನಿಮಗೆ ಗೊತ್ತಾಗತ್ತೆ. ಅದು ನಿಮ್ಮ ವಿಶ್ಫುಲ್ ಆದಂತಹ ರೀತಿಯ ಒಂದು ಪಾಸಿಟಿವ್ ಆದಂತಹ ರಿಸಲ್ಟೇ ಬರುತ್ತೆ. ಯೋಚನೆಯನ್ನ ಮಾಡಬೇಡಿ ಅನ್ನುವಂತಹ ವಿಚಾರವನ್ನ ಪೈಲ್ ನಂಬರ್ 2 ಅವ್ರಿಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.